ಈ ಸೌಲ ಯಕ್ಷಿಣಿಯ ಬಳಿಗೆ ಹೋಗಿ ಕೇಳ್ತಾ ಇದ್ದಾನೆ. ಸಮುವೇಲನ್ನು ತೀರಿ ಹೋದ ಮೇಲೆ, ಸಮುವೇಲನ ಮರಣ ನಂತರ ಯಕ್ಷಿಣಿಯ ಬಳಿಯಲ್ಲಿ ಹೋಗಿ ಮಾರುವೇಷದಿಂದ ಹೋಗಿ, ನಾನು ಒಬ್ಬ ವ್ಯಕ್ತಿಯನ್ನ ನೋಡಬೇಕು, ಆತನ ದರ್ಶನ ನನಗೆ ಬೇಕು ಅಂತೇಳಿ ಏನ್ ಮಾಡ್ತಾ ಇದ್ದಾನೆ? ಕೇಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಇನ್ನೂ ಕೂಡ ಕೋಪ ಎಬ್ಬಿಸುವಂತ ಕಾರ್ಯ ಪ್ರಿಯರೇ. ಯಾವುದ್ರಿ? ಭವಿಷ್ಯತ್ತಿನ ಕುರಿತಾಗಿ ಅವರಿವರ ಬಳಿಗೆ ಹೋಗಿ ನಿಮ್ಮ ಜೀವಿತದ ಕುರಿತಾಗಿ ಕೇಳಿಸಿಕೊಳ್ಳುವಂತ. ಹಲ್ಲೆಲೂಯಾ. ದೇವರಿಗೆ ನಿಮ್ಮ ಜೀವಿತವನ್ನು ಒಪ್ಪಿಸ್ರಿ, ಆತನು ಖಂಡಿತವಾಗಿ ನಿಮ್ಮ ಜೀವಿತವನ್ನು ದಡ ಸೇರಿಸುವಂತ ದೇವರಾಗಿದ್ದಾನೆ. ಅವರಿವರ ಬಳಿಗೆ ಹೋಗ್ಬೇಡ್ರಿ. ಒಂದು ವೇಳೆ ಅವರಿವರು ಅವರು ದೇವರಾಗಿದ್ರೆ ಅವರು ನಿಮ್ಮನ್ನ ನಡುವೆ ಕೈ ಬಿಡುವಂತವ್ರು ಆಗಿರೋದಿಲ್ಲ. ಕಾರಣ ಏನ್ರಿ? ಅವರು ದೇವರಲ್ಲ, ಅವರು ನಕಲಿ ಆಗಿದ್ದಾರೆ. ಹಲ್ಲೆಲೂಯಾ. ಅವರು ನಕಲಿಯಾಗಿ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೋಸ್ಕರವಾಗಿ ನಿಮಗೆ ಯಾವುದೋ ಒಂದು ಭಯ ತರುವಂತ ಸಂಗತಿಯನ್ನು ನಿಮಗೆ ತಿಳಿಸಿ ನಿಮ್ಮನ್ನ ದಾರಿ ತಪ್ಪಿಸ್ತಾರೆ. ಒಂದು ವೇಳೆ ಆ ಸಮಯದಲ್ಲಿಯೇ ಸೈತಾನ ಮೂಲಕವಾಗಿ ನಿಮಗೆ ಅದು ಶುಭವಾದರೂ ಕೂಡ ಮುಂದೆ ಬರ್ತಾ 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 ಅದು ನಿಮ್ಮನ್ನ ನಾಶನದ ಕಡೆಗೆ ನಡೆಸ್ತಾ. ಆ ಸಮಯದಲ್ಲಿ ನಿಮಗೆ ಆಶೀರ್ವಾದ ಎಂಬುದಾಗಿ ಸೈತಾನನಿಂದ ಬಂದರೂ ಕೂಡ, ಆದ್ರೆ ಬರ್ತಾ ಬರ್ತಾ ಅದರ ಅಂತ್ಯಾವಸ್ಥೆ ನಿಮ್ಮನ್ನ ಏನ್ ಮಾಡುತ್ತೆ? ನಾಶನದ ಕಡೆಗೆ ನಡೆಸುತ್ತೆ. ದೇವರ ವಾಕ್ಯದಲ್ಲಿ ಅದರ ಕುರಿತಾಗಿ ಅನೇಕ ಸಂಗತಿಗಳನ್ನು ದೇವರು ಬರೆಸಿಟ್ಟಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ. ಏನಂತ ಹೇಳಿ ಅಂತಂದ್ರೆ, ದೇವರಿಂದ ದೂರವಾದ್ರೆ ದೇವರು ನಮ್ಮನ್ನು ಬಿಟ್ಟು ಆತನು ಹೊರಟು ಹೋಗ್ಬಿಡ್ತಾನೆ. ಆ ಸಮಯದಲ್ಲಿ ಕಳವಳ, ತಳಮಳ, ಕಣ್ಣೀರು, ಭಯಂಕರವಾಗಿರ್ತಕ್ಕಂಥ ಕೊರತೆ ಎನ್ನುವಂಥದ್ದು ನಮ್ಮಲ್ಲಿ ಕಾಣುವಂಥ ಒಂದು ಸ್ಥಿತಿ ಆಗುತ್ತೆ. ಅದಕ್ಕಾಗಿ ದೇವರನ್ನ ಬಿಡಬೇಡ್ರಿ. ದೇವರಲ್ಲಿ ನಿರಂತರವಾಗಿ ಜೀವಿಸುವಂಥವರು ಆದ್ರೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಅಭಿಷೇಕ ಹೊಂದಿರತಕ್ಕಂಥ ದಾವೀದ ನಾವು ನೋಡ್ತಾ ಇದ್ದೇವೆ, ದೇವರ ಒಂದು ನಾವು ನೋಡ್ತಾ ಇದ್ದೇವೆ, ಪ್ರವಾದಿಯ ಮೂಲಕವಾಗಿ, ಗುರುವಿನ ಮೂಲಕವಾಗಿ ಅಭಿಷೇಕಿಸಲ್ಪಟ್ಟಿರ್ತಕ್ಕಂಥ ದಾವೀದ ದೇವರ ಆತ್ಮನ ನಾಮದಲ್ಲಿ ಆತನು ಹೋಗ್ತಾ ಇದ್ದಾನೆ ಪ್ರಿಯರೇ. ಯಾರ ಬಳಿಗೆ? ಯಾರ ಬಳಿಗೆ ರೀ? ಎಲ್ಲರೂ ಭಯಪಟ್ಟಿದ್ದಾರಲ್ಲ ಒಬ್ಬ ವ್ಯಕ್ತಿಯನ್ನು ನೋಡಿ, ಆ ವ್ಯಕ್ತಿಯ ಬಳಿಗೆ. 17ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೀವಿ ಮೊದಲನೇ ಸಮುವೇಲನ ಪುಸ್ತಕದಲ್ಲಿ, ಆ ಒಬ್ಬೇ ಹುಡುಗ ಹೋಗಿ ಏನ್ ಮಾಡಿದ? ನನ್ನ ಸಂಗಡ ದೇವರಿದ್ದಾನೆ. ಹಲ್ಲೆಲೂಯಾ. ಸೌಲನ ಸಂಗಡ ದೇವರಿಲ್ಲ. ಯಾಕಂದ್ರೆ ಸೌಲನು ದೇವರ ಮಾತನ್ನ ತಳ್ಳಿಬಿಟ್ಟ. ಸೌಲನ ಸಂಗಡ ದೇವರಿಲ್ಲ. ಕಾರಣ ಏನಂತಂದ್ರೆ ದೇವರನ್ನ ಅಲಕ್ಷ್ಯ ಮಾಡಿದ, ಅಲ್ಲಗಳೆದ, ದೇವರ ಒಂದು ಸ್ಥಾನವನ್ನ ಲೌಕಿಕವಾದಂಥ ಸಂಗತಿಗಳಿಗೆ, ಮನುಷ್ಯರನ್ನು ನೋಡುವುದಕ್ಕೆ ತನ್ನ ಒಂದು ಭುಜಬಲವನ್ನೇ ಹೆಚ್ಚು ಎಂಬುದಾಗಿ ನೆನೆಸಿದ, ದೇವರನ್ನ ಮರೆತ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ, ದೇವರನ್ನ ಬಿಟ್ಟಂತ ಸೌಲ ಭಯಪಟ್ಟು ಆ ಒಂದು ಡೇರೆಯಲ್ಲಿರುವಾಗ ದಾವೀದನು ಹೋಗಿ ಏನ್ ಮಾಡ್ತಾ ಇದ್ದಾನೆ?